ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ.ಇ.ಎಸ್. ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ವಾಣಿಜ್ಯ ವಿದ್ಯಾರ್ಥಿಗಳಿಗೆ ವೃತ್ತಿಪರ ಕೋರ್ಸುಗಳು ಈ ಕುರಿತು ಮಾಹಿತಿ ನೀಡುತ್ತಾರೆ ಪಿ.ಇ.ಎಸ್. ಸಂಸ್ಥೆಯ ಕಾಮರ್ಸ್ ಮತ್ತು ಮ್ಯಾನೇಜ್ಮೆಂಟ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಅಭಿಷೇಕ್ ಎಸ್ ಅವರು.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಕೇಳುಗರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಇವತ್ತು ನಿಮ್ಮ ಮುಂದೆ ಒಂದು ಬಹಳ ಪ್ರಮುಖವಾದ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಅದು ಪ್ರಮುಖವಾಗಿ ನಮ್ಮ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೋಸ್ಕರ. ಪ್ರಮುಖವಾಗಿ CA, CS ಮತ್ತು CMA ಈ ಮೂರು ವೃತ್ತಿಪರ ಕೋರ್ಸ್ಗಳ ಬಗ್ಗೆ ಒಂದು ಮಾಹಿತಿಯನ್ನು ನಾನಿವತ್ತು ನಿಮ್ಮ ಜೊತೆ ಹಂಚಿಕೊಳ್ಳಲಿದ್ದೇನೆ. CA ಅಂದರೆ ಚಾರ್ಟರ್ಡ್ ಅಕೌಂಟೆಂಟ್ ಅಂತ ಹೇಳ್ತೀವಿ, CS company secretary, CMA ಅಂದರೆ ಕಾಸ್ಟ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಅಕೌಂಟೆಂಟ್. ಈ ಮೂರು ವೃತ್ತಿಪರ ಕೋರ್ಸ್ಗಳು ಬಹಳ ವಿಭಿನ್ನವಾಗಿವೆ, ಹಾಗೆಯೇ ಮಾರುಕಟ್ಟೆಯಲ್ಲಿ ಅದರದ್ದೇ ಆದಂತಹ ಪ್ರಾಮುಖ್ಯತೆಯನ್ನು ಕೂಡ ಹೊಂದಿವೆ. ಇದರ ಪ್ರಾಮುಖ್ಯತೆ ಏನು, ಅರ್ಹತೆ ಏನು, ಯಾರು ಈ ಕೋರ್ಸ್ಗಳನ್ನು ಪೂರೈಸಬಹುದು, ಏನು ಮಾನದಂಡಗಳಿವೆ, ಇವೆಲ್ಲವನ್ನು ಕೂಡ ನಾನು ವಿಸ್ತೃತವಾಗಿ ನಿಮ್ಮ ಜೊತೆ ಈಗ ಹಂಚಿಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳೇ, PUC ಮುಗಿದ ನಂತರ ಮುಂದೆ ಏನು ಅನ್ನುವ ಒಂದು ಪ್ರಶ್ನೆ ಎಲ್ಲ ವಿದ್ಯಾರ್ಥಿ ಸಮೂಹದಲ್ಲೂ ಕೂಡ ಬರುತ್ತದೆ. ಸೈನ್ಸಲ್ಲಿ ಯಾರಾದರೂ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ರೆ ಅವರು ಇಂಜಿನಿಯರಿಂಗ್, ಡಾಕ್ಟರ್, ಸೈಂಟಿಸ್ಟ್ ಈ ಥರ ಒಂದು ವೃತ್ತಿಪರವಾದಂತಹ ಒಂದು ಸ್ಥಾನದ ಬಗ್ಗೆ ಅವರು ಯೋಚನೆ ಮಾಡ್ತಾರೆ. ಹಾಗೆ ವಾಣಿಜ್ಯ ವಿಭಾಗದಲ್ಲಿ ಪ್ರಮುಖವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಕೇಳಿದರೆ ನೀವು ಮುಂದೆ ಏನು ಮಾಡ್ತೀರಾ ಅಂದರೆ ಅವರು ಪ್ರಮುಖವಾಗಿ ಹೇಳೋದು ನಾವು CA ಆಗಬೇಕು, CS ಆಗಬೇಕು ಅಥವಾ CMA ಆಗಬೇಕು, ಈ ಒಂದು ವಿಚಾರದಲ್ಲಿ ಅವರು ಮಾತಾಡ್ತಾರೆ. ಹಾಗಾದರೆ ಏನು ಈ CA, CS, CMA, ಯಾಕೆ ಈ ಒಂದು ವಿದ್ಯಮಾನದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಈ ಕೋರ್ಸ್ಗಳು ಹೊಂದಿವೆ ಅಂದರೆ ಅದರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಪ್ರಮುಖವಾಗಿ ನಾನು ಚಾರ್ಟರ್ಡ್ ಅಕೌಂಟೆಂಟ್ CA ಅಂದರೆ ಕನ್ನಡದಲ್ಲಿ ನಾವು ಲೆಕ್ಕ ಪರಿಶೋಧಕರು ಅಂತ ಹೇಳ್ತೀವಿ. ಈ ಒಂದು ಕೋರ್ಸ್ನ ಬಗ್ಗೆ ನಾನು ಮೊದಲನೇದಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಅದರ ನಂತರ ನಾನು ಕಂಪನಿ ಕಾರ್ಯದರ್ಶಿ ಹಾಗೆಯೇ ಕಾಸ್ಟ್ ಮತ್ತು ಮ್ಯಾನೇಜ್ಮೆಂಟ್ ಅಕೌಂಟೆಂಟ್ CMA ಕೋರ್ಸ್ಗಳ ಬಗ್ಗೆ ನಾನು ಹೇಳ್ತೀನಿ. ಚಾರ್ಟೆಡ್ ಅಕೌಂಟೆಂಟ್ ಇದು ಬಹಳ ಕ್ಷೇತ್ರಗಳನ್ನು ಕೇಂದ್ರೀಕರಿಸುತ್ತೆ. ಉದಾಹರಣೆಗೆ ಲೆಕ್ಕ ಪರಿಶೋಧನೆ ಇರ್ಬೋದು, ಹಣಕಾಸಿನ ನಿರ್ವಹಣೆ, ಲೆಕ್ಕಪತ್ರದ ನಿರ್ವಹಣೆ, ಹಾಗೆ ವರದಿ ಮಾಡುವಿಕೆ, ಈ ಎಲ್ಲ ಒಂದು ಹಣಕಾಸು ಮತ್ತು ತೆರಿಗೆ ವಿಚಾರವಾಗಿ ಕೇಂದ್ರೀಕರಿಸುವಂತಹ ಒಂದು ಕೋರ್ಸು ಈ CA, chartered accountant ಅಂತ ಹೇಳ್ತೀವಿ. CA ಅಂತ ಆದವರು ಅವರು ಕಂಪನಿಯಲ್ಲಿ ಉತ್ತಮವಾದಂತಹ ಸ್ಥಾನದಲ್ಲಿ ಹೊಂದಿರ್ತಾರೆ. ಹಾಗೆ ಇವರು ಕಂಪನಿಯಲ್ಲಿ ತಮ್ಮ ಅನುಭವವನ್ನು ಹಂಚಿಕೊಡ್ತಾರೆ. ಯಾವುದರ ಮುಖಾಂತರ ಅಂದರೆ ತೆರಿಗೆ ವಿಚಾರದಲ್ಲಿ ಇರ್ಬೋದು ಅಥವಾ ಅಕೌಂಟ್ಸ್ ಅಂದರೆ ನಾವು ಏನು ಲೆಕ್ಕ ಪರಿಶೋಧನೆ ಅಂತ ಹೇಳ್ತೀವಿ, ಆಡಿಟಿಂಗ್ ಅಂತ ಏನು ಹೇಳ್ತೀವಿ, ಈ ಎಲ್ಲ ವಿಷಯಗಳಲ್ಲೂ ಕೂಡ ಹಣಕಾಸು ಅಥವಾ ಲೆಕ್ಕ ಪರಿಶೋಧಕರ ಒಂದು ಪಾತ್ರ ಬಹಳ ಪ್ರಮುಖವಾಗಿ ಇರುತ್ತದೆ. ಹಾಗಾದರೆ ಯಾರು ಈ ಒಂದು ಕೋರ್ಸ್ನ ತಗೊಳ್ಬಹುದು? ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಕೋರ್ಸ್ ಸೀಮಿತವಾಗಿದೆಯಾ ಅಂತ ನಿಮ್ಮ ಪ್ರಶ್ನೆ ಬಂದರೆ ಅದಕ್ಕೆ ಇಲ್ಲ ಅನ್ನುವ ಒಂದು ಉತ್ತರವನ್ನು ನಾನು ಕೊಡ್ತೇನೆ. ವಾಣಿಜ್ಯ ಹಾಗೂ ವಾಣಿಜ್ಯೇತರ ವಿದ್ಯಾರ್ಥಿಗಳು ಕೂಡ ಈ CA ಕೋರ್ಸನ್ನು ತೆಗೆದುಕೊಳ್ಳಬಹುದಾಗಿದೆ. CA course ಇದರಲ್ಲಿ ಒಂದು ಮೂರು ಹಂತಗಳು ಇರುತ್ತೆ. ಮೊದಲನೇ ಹಂತದಲ್ಲಿ ನಾವು ಇದನ್ನ CA foundation ಅಂತ ಹೇಳ್ತೀವಿ, ಎರಡನೇ ಹಂತದಲ್ಲಿ CA intermediate ಅಂತ ಹೇಳ್ತೀವಿ, ಹಾಗೆ ಮೂರನೇ ಹಂತ ಕೊನೆಯ ಹಂತದಲ್ಲಿ CA finals ಅಂತ ಹೇಳ್ತೀವಿ. ಮೊದಲನೇ ಹಂತ ವಿದ್ಯಾರ್ಥಿಗಳೇ CA foundation. ಫೌಂಡೇಶನಲ್ಲಿ ನಾವು ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಆ ಪರೀಕ್ಷೆಯನ್ನು ನಾವು CPT ಅಂತ ಹೇಳ್ತೇವೆ, ಕಾಮನ್ ಪ್ರೊಫಿಷಿಯನ್ಸಿ ಟೆಸ್ಟ್. ಈ ಒಂದು ಪರೀಕ್ಷೆಗೆ ಅರ್ಹತೆ ಆಗಬೇಕು ಅಂದರೆ ಒಬ್ಬ ವಿದ್ಯಾರ್ಥಿ 12ನೇ ತರಗತಿ ಅಥವಾ ವಿದ್ಯಾರ್ಹತೆಯನ್ನು ಅವರು ಪಡೆದಿರಬೇಕಾಗುತ್ತೆ. ಅದು ವಾಣಿಜ್ಯದಲ್ಲೇ ಪಡೆದಿರಬೇಕು ಅಂತ ಯಾವ ಒಂದು ಮಾನದಂಡವೂ ಇರೋದಿಲ್ಲ. ವಾಣಿಜ್ಯ ಇರ್ಬೋದು ಅಥವಾ ಕಲಾ ನಿಕಾಯ ಇರ್ಬೋದು ಅಥವಾ ವಿಜ್ಞಾನ ವಿಷಯದಲ್ಲೂ ಕೂಡ ನೀವೇನಾದರೂ PUC ಓದಿದ್ರೆ ನೀವು ಈ CPT ಎಕ್ಸಾಮನ್ನು ಕೂಡ ತೆಗೆದುಕೊಳ್ಳಬಹುದಾಗಿದೆ. ಹಾಗೆ ಪ್ರಮುಖವಾಗಿ ತಿಳ್ಕೊಳ್ಬೇಕಾಗಿರುವ ವಿಷಯ ಏನು ಅಂದರೆ, ಈ ಚಾರ್ಟರ್ಡ್ ಅಕೌಂಟೆಂಟ್ ಇದನ್ನು ಭಾರತದಲ್ಲಿ ನಿರ್ವಹಿಸೋದು ICAI, Institute of Chartered Accountants of India. ಈ ಸಂಸ್ಥೆ ಪ್ರತಿ ವರ್ಷವೂ ಕೂಡ CA ಎಕ್ಸಾಮ್ಸ್ಗಳನ್ನು ಅಥವಾ ಅದಕ್ಕೆ ಸಂಬಂಧಿಸಿದ ಒಂದು ಕ್ರಮಗಳನ್ನು ಇದು ತೆಗೆದುಕೊಳ್ಳಾಗುತ್ತೆ. ಈ CA CPT ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಂದ್ರೆ ಅವರು PUCಯಲ್ಲಿ ಕನಿಷ್ಠ 55% ಅಂಕಗಳೊಂದಿಗೆ ತೇರ್ಗಡೆ ಆಗಿರಬೇಕು. ಅದರ ನಂತರ ಅವ್ರು ಏನು ಮಾಡ್ಬೋದು, CPT ಎಕ್ಸಾಮನ್ನು ತೆಗೆದುಕೊಳ್ಬಹುದು. ಈ CPT ಎಕ್ಸಾಮ್ನಲ್ಲಿ ಪ್ರಮುಖವಾಗಿ ಇದು ಒಂದು ಎಂಟ್ರಿ ಲೆವೆಲ್ ಪರೀಕ್ಷೆ ಆಗಿರುತ್ತೆ. 200 ಅಂಕಗಳಿಗೆ ಒಟ್ಟು ಈ ಪರೀಕ್ಷೆ ನಡೆಯುತ್ತೆ. 200 ಅಂಕಗಳಲ್ಲಿ ಕನಿಷ್ಠ 100 ಅಂಕಗಳನ್ನು ಪಡೆದರೆ ಮಾತ್ರ CPT ಈ ಎಕ್ಸಾಮನ್ನು ತೇರ್ಗಡೆ ಆಗ್ತಾರೆ. ಆದರೆ ಇನ್ನೊಂದು ಮಾನದಂಡ ಇದೆ. ಈ 4 ಸಬ್ಜೆಕ್ಟ್ಗಳು ಅಥವಾ 4 ವಿಷಯದಲ್ಲಿ ಏನು ಈ ಪರೀಕ್ಷೆ ಇರುತ್ತೆ ಅಲ್ಲ, ಎಲ್ಲ ಸಬ್ಜೆಕ್ಟ್ಗಳಲ್ಲೂ 30% ಅಂಕಗಳನ್ನು ಕಡ್ಡಾಯವಾಗಿ ಗಳಿಸಲೇಬೇಕಾಗಿದೆ. 2 ಸೆಷನ್ಗಳಲ್ಲಿ ಈ ಪರೀಕ್ಷೆಯನ್ನು ನಡೆಯುತ್ತೆ. ಮೊದಲ ಸೆಷನ್ನಲ್ಲಿ ಅಕೌಂಟಿಂಗ್ ಇರುತ್ತೆ, ಹಾಗೆಯೇ ಕಂಪನಿ ಕಾನೂನುಗಳು, ಮರ್ಕೆಂಟೈಲ್ ಲಾ ಅಂತ ನಾವೇನು ಹೇಳ್ತೀವಿ, ಈ 2 ಪರೀಕ್ಷೆಗಳು ಇರುತ್ತದೆ. ಎರಡನೇ ಹಂತದಲ್ಲಿ ಜನರಲ್ ಎಕನಾಮಿಕ್ಸ್ ಅಂದರೆ ಸಾಮಾನ್ಯ ಆರ್ಥಿಕತೆ ಹಾಗೂ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಈ ಪರೀಕ್ಷೆಗಳನ್ನು ಬರೀಬೇಕಾಗುತ್ತೆ. ಒಟ್ಟು 200 ಅಂಕಗಳಿಗೆ ಬಹು ಆಯ್ಕೆಯ ಪ್ರಶ್ನೆಗಳು ಇರುತ್ತದೆ. ತಪ್ಪು ಉತ್ತರಗಳಿಗೆ ಇಲ್ಲಿ ಋಣಾತ್ಮಕ ಅಂಕಗಳು ಕೂಡ ಇರುತ್ತದೆ. ಒಮ್ಮೆ CA CPT ಎಕ್ಸಾಮನ್ನು ಪೂರ್ಣಗೊಳಿಸಿದ ನಂತರ ಎರಡನೇ ಲೆವೆಲ್ ಬರುತ್ತದೆ, ಎರಡನೇ ಹಂತ, ಅದು IPCC ಅಂತ ನಾವು ಹೇಳ್ತೇವೆ. ಈ IPCC ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದಾದರೆ ಎರಡೂ ರೀತಿಯ ಹಂತಗಳು ಇರುತ್ತದೆ. ಒಂದು, CA CPTನ ತೇರ್ಗಡೆ ಮಾಡಿಕೊಂಡು ಅದಕ್ಕೆ ಡೈರೆಕ್ಟಾಗಿ ಇವರು IPCCಗೆ ಬರಬಹುದು. ಅಥವಾ ಯಾರಾದರೂ ವಿದ್ಯಾರ್ಥಿ ಪದವಿಯನ್ನು ಪೂರ್ಣಗೊಳಿಸಿದ್ದರೆ ಅವರು ಮೊದಲನೇ ಹಂತ ಏನಿದೆ ಅಲ್ಲ CA CPT, ಈ ಹಂತದಿಂದ ಅವರಿಗೆ ವಿನಾಯಿತಿ ಇರುತ್ತದೆ. ನೀವು ಒಂದು ವೇಳೆ ಪದವಿ ಅಥವಾ ಡಿಗ್ರಿ BCom, BBA, BCA ಈ ಥರ ಯಾವುದೇ ಡಿಗ್ರಿಯನ್ನು ಪಡೆದಿದ್ರೆ ನೀವು ನೇರವಾಗಿ ಎರಡನೇ ಹಂತದು IPCC ಪರೀಕ್ಷೆಯನ್ನು ನೀವು ತೆಗೆದುಕೊಳ್ಳಬಹುದಾಗಿದೆ. ಈ IPCC integrated professional competency course ಅಂತ ಏನು ಎರಡನೇ ಹಂತದ CA ಇದೆ ಅಲ್ಲ, ಈ ಪರೀಕ್ಷೆಯಲ್ಲಿ ಒಟ್ಟು ಎರಡು ವಿಭಾಗಗಳಾಗಿ ಇರುತ್ತದೆ, ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಅಂತ. ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಒಂದೇ ಸಲ ಬೇಕಾದರೂ ನೀವು ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದು ಅಥವಾ ಸಪರೇಟ್ ಆಗಿ ನೀವು ಏನು ಮಾಡ್ಬೋದು, ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದು. ಗ್ರೂಪ್ ಎ ನಲ್ಲಿ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ 4 ವಿಷಯಗಳಿರುತ್ತದೆ ಹಾಗೂ ಗ್ರೂಪ್ ಬಿ ನಲ್ಲಿ 3 ವಿಷಯಗಳು ಇರುತ್ತದೆ. ಗ್ರೂಪ್ ಎ ನಲ್ಲಿ ಅಕೌಂಟಿಂಗ್ ಇರುತ್ತದೆ, law and ethics of communication ಇರುತ್ತದೆ, ಕಾಸ್ಟ್ ಅಕೌಂಟಿಂಗ್ ಇರುತ್ತದೆ, ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮತ್ತು ಟ್ಯಾಕ್ಸೇಷನ್ ವಿಷಯಗಳನ್ನು ನೀವು ಓದ್ತೀರಾ. ಹಾಗೆಯೇ ಗ್ರೂಪ್ ಬಿ ಯಲ್ಲಿ ಕೂಡ advanced accounting, auditing and assurance, information technology and strategic management ವಿಷಯಗಳು ಇರುತ್ತದೆ. ಆದರೆ ಪ್ರಮುಖವಾಗಿ ಇನ್ನೊಂದು ವಿಷಯ ನೀವು ಗಮನದಲ್ಲಿ ಇಟ್ಕೊಳ್ಬೇಕು, ಅದೇನೆಂದರೆ ಈ IPCC ಎರಡನೇ ಹಂತದ CA ಪರೀಕ್ಷೆ ಏನಿದೆ, ಈ ಪರೀಕ್ಷೆಯನ್ನು ತೆಗೆದುಕೊಳ್ಳುವ ಮುಂಚೆ 100 ಗಂಟೆಗಳ ಕಾಲ ಇನ್ಫಾರ್ಮೇಷನ್ ಟೆಕ್ನಾಲಜಿ ಟ್ರೈನಿಂಗ್ ITT ಅನ್ನೋ ಒಂದು ಕೋರ್ಸ್ ಇರುತ್ತದೆ. ಈ ಕೋರ್ಸನ್ನು ಪೂರ್ಣಗೊಳಿಸಿ ಸರ್ಟಿಫಿಕೇಟನ್ನು ತೆಗೆದುಕೊಂಡ್ರೆ IPCC ಪರೀಕ್ಷೆಗೆ ನೀವು ಅರ್ಹರಾಗಿ ಇರ್ತೀರ. ಹಾಗೆ ನಾನು ಆಗಲೇ ಹೇಳಿದೆ, ನೀವು ಪದವಿ ಪೂರ್ಣಗೊಳಿಸಿ ನೀವು ಎರಡನೇ ಹಂತಕ್ಕೆ ನೇರವಾಗಿ IPCCಗೆ ಬರ್ತಾ ಇದ್ದೀರಾ ಅಂದರೆ ನೀವು 9 ತಿಂಗಳವರೆಗೆ CA firm ಅಥವಾ ಆಡಿಟಿಂಗ್ ಫರ್ಮ್ ಅಂತ ಏನು ಸಂಸ್ಥೆಗಳಿರುತ್ತದೆ ಅಲ್ಲಿ ನೀವು ಆರ್ಟಿಕಲ್ಶಿಪ್ಪನ್ನು ಕಡ್ಡಾಯವಾಗಿ ಮಾಡಲೇಬೇಕು 9 ತಿಂಗಳ ನಂತರ. ಆ 9 ತಿಂಗಳ ಆರ್ಟಿಕಲ್ಶಿಪ್ ಮುಗಿದ ನಂತರ ನೀವು IPCC ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದಾಗಿದೆ. ಈ IPCC ಎಕ್ಸಾಮ್ನ ತೇರ್ಗಡೆ ಮಾಡುವ ಮಾನದಂಡಗಳು ಏನು ಅಂದರೆ, ಕನಿಷ್ಠ ಒಟ್ಟಾರೆಯಾಗಿ 50% ಅಂಕವನ್ನು ಪಡಿಬೇಕು. ಆದರೆ ಪ್ರತಿ ವಿಷಯಗಳು, ನಾನೇನು ಗ್ರೂಪ್ ಎ 4 ವಿಷಯಗಳು ಮತ್ತು ಗ್ರೂಪ್ ಬಿ ಯಲ್ಲಿ 3 ವಿಷಯಗಳು ಅಂತ ಹೇಳಿದೆ ಅಲ್ಲ, ಪ್ರತಿಯೊಂದು ವಿಷಯದಲ್ಲೂ ಕನಿಷ್ಠ 40% ಅಂಕ ಗಳಿಸಬೇಕು. ಆದರೆ ಒಟ್ಟಾರೆ ಫಲಿತಾಂಶ ನಿಮ್ಮದು 50%ಕ್ಕಿಂತ ಜಾಸ್ತಿ ಇರಬೇಕು. ಹಾಗಾದಾಗ ನೀವು IPCC ಪರೀಕ್ಷೆಗೆ ತೇರ್ಗಡೆಯನ್ನು ಹೊಂದ್ತೀರ. ಈ IPCC ಪರೀಕ್ಷೆಯ ನಂತರ ಬರುವುದೇ CA ಅಂತಿಮ ಪರೀಕ್ಷೆ. ಆದರೆ IPCC ಪರೀಕ್ಷೆಯನ್ನು ತೇರ್ಗಡೆಗೊಳಿಸಿದ ನಂತರ ನೀವು ನೇರವಾಗಿ CA ಅಂತಿಮ ಪರೀಕ್ಷೆಯನ್ನು ಪಾಸ್ ಅಥವಾ ಅದನ್ನು ತೆಗೆದುಕೊಳ್ಳೋದಕ್ಕೆ ನೀವು ಅರ್ಹರಾಗೋದಿಲ್ಲ. ಅದಕ್ಕೂ ಮುನ್ನ ಆರ್ಟಿಕಲ್ಶಿಪ್ನ ನೀವು ಮಾಡಬೇಕಾಗುತ್ತೆ. ಎಲ್ಲಿ ಈ ಆರ್ಟಿಕಲ್ಶಿಪ್ನ ಮಾಡಬೇಕು? ಯಾರು ನೋಂದಾಯಿತ ಚಾರ್ಟರ್ಡ್ ಅಕೌಂಟೆಂಟ್ಸ್ ಇರ್ತಾರೆ ಅಥವಾ ಆಡಿಟರ್ ಇರ್ತಾರೆ, ಇವರ ಸಂಸ್ಥೆಯಲ್ಲಿ ಕನಿಷ್ಠ 3 ವರ್ಷಗಳ ಕಾಲ ನೀವು ತರಬೇತಿಯನ್ನು ಪಡಿಬೇಕಾಗಿರುತ್ತದೆ. ಈ IPCC ಪರೀಕ್ಷೆ ಪಾಸ್ ಮಾಡಿದ ನಂತರ ಈಗಾಗಲೇ ಪ್ರಾಕ್ಟೀಸ್ ಮಾಡುತ್ತಿರುವಂಥ ಚಾರ್ಟರ್ಡ್ ಅಕೌಂಟೆಂಟ್ ಬಳಿ ನೀವು 3 ವರ್ಷ ತರಬೇತಿ ಪಡೆಯಬೇಕು. ಇದೊಂದು ಪ್ರಾಕ್ಟಿಕಲ್ ಟ್ರೈನಿಂಗ್ ಕೂಡ ಆಗಿದೆ. ಇದರಿಂದ ನಿಮಗೆ ವಸ್ತುಸ್ಥಿತಿಯು ಅರ್ಥವಾಗುತ್ತದೆ, ಹೇಗೆ ಕಾರ್ಯನಿರ್ವಹಿಸಬೇಕು ಅನ್ನೋ ಒಂದು ನಾಲೆಡ್ಜ್ ಕೂಡ ನಿಮಗೆ ಸಿಗುತ್ತದೆ. ಈ ತರಬೇತಿ ಅವಧಿಯಲ್ಲಿ ಪ್ರತಿ ತಿಂಗಳು ನಿಮ್ಮ ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆ ಸ್ಟೈಫಂಡ್ ಆಗಿ ಕೆಲವೊಂದಿಷ್ಟು ಮೊತ್ತವನ್ನು ಕೂಡ ಅವರು ಪಾವತಿಸ್ತಾರೆ. ಈ 3 ವರ್ಷದ ಆರ್ಟಿಕಲ್ಶಿಪ್ ಪ್ರಮಾಣ ಪತ್ರವನ್ನು ಪಡೆದ ನಂತರ ನೀವು ಅಂತಿಮವಾಗಿ CA ಅಂತಿಮ ಪರೀಕ್ಷೆಯನ್ನು ಪಾಸ್ ಮಾಡೋದಕ್ಕೆ ನೀವು ಅರ್ಹರಾಗ್ತೀರಾ. ಹೇಗೆ ನಾನು IPCC ಪರೀಕ್ಷೆಯಲ್ಲಿ 2 ಗ್ರೂಪ್ಗಳು ಇರುತ್ತೆ ಅಂತ ಹೇಳಿದ್ದೆ, ಅದೇ ಪ್ರಕಾರವಾಗಿ CA final ಪರೀಕ್ಷೆಯಲ್ಲೂ ಕೂಡ ನೀವು ಪಾಸ್ ಮಾಡಬೇಕಂದ್ರೆ 2 ಗ್ರೂಪ್ಗಳು ಇರುತ್ತದೆ. ಪ್ರತಿಯೊಂದು ಗ್ರೂಪ್ನಲ್ಲೂ ಕೂಡ 4 ವಿಷಯಗಳನ್ನು ನೀವು ಅಧ್ಯಯನ ಮಾಡಿ 4 ವಿಷಯಗಳಿಗೂ ನೀವು ಪರೀಕ್ಷೆಯನ್ನು ಬರೀಬೇಕಾಗುತ್ತದೆ. ಮೊದಲ ಗ್ರೂಪ್ನಲ್ಲಿ 4 ವಿಷಯಗಳೆಂದರೆ financial reporting, strategic financial management, advanced auditing ಹಾಗೂ professional ethics and corporate laws ಮತ್ತು ಸೆಕ್ರೆಟರಿಯಲ್ ಪ್ರಾಕ್ಟೀಸ್. ಈ 4 ವಿಷಯಗಳನ್ನು ನೀವು ಅಧ್ಯಯನ ಮಾಡಿ ಗ್ರೂಪ್ ಎ ಪರೀಕ್ಷೆಯನ್ನು ನೀವು ಕೊಡಬೇಕಾಗುತ್ತೆ. ಇನ್ನು ಎರಡನೇ ಗ್ರೂಪ್ನಲ್ಲಿ advanced management accounting, information systems control, direct taxes ಮತ್ತು ಇಂಡೈರೆಕ್ಟ್ ಟ್ಯಾಕ್ಸಸ್, ಈ 3 ವಿಷಯಗಳನ್ನು ನೀವು ಅಧ್ಯಯನ ಮಾಡಿ ಗ್ರೂಪ್ ಬಿ ಪರೀಕ್ಷೆಯನ್ನು ನೀಡಬೇಕಾಗುತ್ತೆ. ಇಲ್ಲಿಯೂ ಕೂಡ ವಿದ್ಯಾರ್ಥಿಗಳೇ, ಈ CA ಅಂತಿಮ ಪರೀಕ್ಷೆಯನ್ನು ಪಾಸ್ ಮಾಡೋದಕ್ಕೆ ಮಾನದಂಡ ಇದೆ. ಈ ಪ್ರತಿಯೊಂದು ವಿಷಯದಲ್ಲೂ ಕೂಡ ನೀವು 40% ಅಂಕವನ್ನು ಗಳಿಸಿರಬೇಕು ಹಾಗೂ ಒಟ್ಟಾರೆ ನಿಮ್ಮ ಫಲಿತಾಂಶ 50%ಕ್ಕಿಂತ ಜಾಸ್ತಿ ಇರಬೇಕಾಗುತ್ತೆ. ಹಾಗೆ ಇನ್ನೊಂದು ಪ್ರಮುಖವಾದ ವಿಷಯವನ್ನು ನಾನು ಹೇಳ್ತೇನೆ. ನೀವು ಒಂದು ವೇಳೆ ಯಾವುದಾದ್ರೂ ಒಂದು ಗ್ರೂಪ್ನಲ್ಲಿ, ಈಗ ನಾನು ಉದಾಹರಣೆಗೆ CA ಅಂತಿಮ ಪರೀಕ್ಷೆಯಲ್ಲಿ ಮೊದಲ ಗ್ರೂಪ್ನಲ್ಲಿ 4 ವಿಷಯಗಳನ್ನು ನೀವು ಪರೀಕ್ಷೆಯನ್ನು ಕೊಡ್ತೀರಾ. ಈ 4 ವಿಷಯದಲ್ಲಿ ಯಾವ್ದಾದ್ರು ಒಂದು ವಿಷಯದಲ್ಲಿ ನೀವೇನಾದರೂ ತೇರ್ಗಡೆ ಆಗಲಿಲ್ಲ, ಫೇಲ್ ಅಂತ ಆದರೆ, ಆಗ ನೀವು ಮತ್ತೆ ಗ್ರೂಪ್ನಲ್ಲಿರುವ ಎಲ್ಲ ವಿಷಯಗಳಿಗೆ ಮತ್ತೊಮ್ಮೆ ನೀವು ಪರೀಕ್ಷೆಯನ್ನು ಕೊಡಬೇಕಾಗುತ್ತೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಈ CA ಪರೀಕ್ಷೆಯನ್ನು ಪಾಸ್ ಮಾಡಿದರೆ ಅಭ್ಯರ್ಥಿಯು ICAI, ಏನು ನಾನು Institute of Chartered Accountants of India ಅಂತ ಹೇಳಿದೆಲ್ಲ, ಅಲ್ಲಿಂದ ನೀವು ಸದಸ್ಯತ್ವವನ್ನು ಪಡೆಯಬಹುದು. ಹಾಗೆ ACA, Associate Member of the Institute of Chartered Accountants of India, ಹಾಗೆ Fellow Member of the Institute of Chartered Accountants of India, ಈ 3 ಸಂಸ್ಥೆಗಳಿಂದ ನೀವು ಸದಸ್ಯತ್ವವನ್ನು ನೀವು ಪಡೆಯಬಹುದಾಗಿದೆ. ಇದು ಪ್ರಮುಖವಾಗಿ CA ಕೋರ್ಸ್ನ ಬಗ್ಗೆ. ಹಾಗೆ ಇನ್ನೂ 2 ಕೋರ್ಸ್ಗಳಿದ್ದು CS ಮತ್ತು CMA. ಈ 3 ಕೋರ್ಸ್ಗಳನ್ನು ನಾನು ವ್ಯತ್ಯಾಸಗಳನ್ನ ಹೇಳ್ತೇನೆ, ಯಾವುದು ನಿಮ್ಮ ಆಯ್ಕೆಯಾಗಿ ನೀವು ತಗೊಳ್ಬಹುದು ಅಂತ. ಈ CA exam ಅನ್ನ Institute of Chartered Accountants of India ಇವರು ನಡೆಸ್ತಾರೆ. CS ಕೋರ್ಸನ್ನ the Institute of Company Secretaries of India ಇವರು ನಡೆಸ್ತಾರೆ. ಹಾಗೆ CMA ಕೋರ್ಸನ್ನ Institute of Cost Accountants of India ಇವರು ನಡೆಸ್ತಾರೆ. ಹೇಗೆ ನಾನು CA ಅಲ್ಲಿ ಮೂರು ಹಂತಗಳನ್ನ ಹೇಳಿದೆ, CA Foundation, CA Intermediate, CA Final ಅಂತ ಹೇಳಿದೆ. ಅದೇ ಪ್ರಕಾರವಾಗಿ CS ಕೋರ್ಸ್ನಲ್ಲೂ CS Executive, CS Professional ಹಾಗೆ CS Foundation, CS Foundation, Executive ಮತ್ತು ಪ್ರೊಫೆಷನಲ್ ಈ ಮೂರು ಕೋರ್ಸ್ಗಳು ಇರುತ್ತದೆ. ಹಾಗೆಯೇ CMA ಕೋರ್ಸ್ನಲ್ಲಿ ಮೂರು ಹಂತಗಳಿರುತ್ತದೆ, CMA Foundation, CMA Intermediate ಹಾಗೂ CMA Final. CA ಪರೀಕ್ಷೆನ ನೀವು ತೇರ್ಗಡೆ ಮಾಡಿಸ್ಬೇಕು ಅಂದರೆ ನಿಮಗೆ ಕನಿಷ್ಠ 4ರಿಂದ 5 ವರ್ಷಗಳಾಗುತ್ತೆ. ಯಾಕಂದರೆ ಅಲ್ಲಿ 3 ವರ್ಷ ನಿಮಗೆ ಆರ್ಟಿಕಲ್ಶಿಪ್ ಕೂಡ ಬರುತ್ತದೆ. CS ಕೋರ್ಸ್ಗೆ 3 ವರ್ಷಗಳ ಕಾರ್ಯಾವಧಿ ಇರುತ್ತದೆ ಹಾಗೂ 3 ವರ್ಷಗಳ ಈ ಅವಧಿಯನ್ನು ನೀವು CMA ಕೋರ್ಸ್ಗೂ ಕೂಡ ನೀಡಬೇಕಾಗುತ್ತೆ. ಹಾಗಾದರೆ CA ನೀವು ಆದರೆ ಯಾವ ರೀತಿಯ ಕಾರ್ಯವಿಧಾನವನ್ನು ನೀವು ನಡೆಸ್ಬೋದಂದರೆ, ನೀವು ಆಡಿಟರ್ ಆಗಬಹುದಾಗುತ್ತೆ, ಇಂಟರ್ನಲ್ ಆಡಿಟರ್ ಕೂಡ ಆಗಬಹುದು, ಅಥವಾ ಕಂಪನಿಗೆ ನೀವು ಸಲಹೆಗಾರರಾಗ್ತೀರಾ. ಆರ್ಥಿಕತೆ ಮತ್ತು ತೆರಿಗೆ ವಿಷಯದಲ್ಲಿ ನೀವು ಸಲಹೆಗಾರರು ಹಾಗೂ ಕಾರ್ಯನಿರ್ವಹಿಸಬಹುದು, ಕ್ರೆಡಿಟ್ ಅನಾಲಿಸ್ಟ್ ಆಗು ನೀವು ಕಾರ್ಯನಿರ್ವಹಿಸಬಹುದು. CS ಅಲ್ಲಿ ನೀವು ಮುಖ್ಯವಾಗಿ ನೋಡಿದ್ರೆ CS company secretary ಅಂದರೆ ಕಂಪನಿ ಕಾರ್ಯದರ್ಶಿ ಅಂತ ಏನು ಹೇಳ್ತೀವಿ. ಇಲ್ಲಿ ಪ್ರಮುಖವಾಗಿ ಕಂಪನಿಗೆ ಏನು ಸಂಬಂಧಿತ ಕಾನೂನುಗಳಿರುತ್ತದೆ, ದೇಶದ ಕಾನೂನುಗಳು, ಕಂಪನೀಸ್ ಆಕ್ಟ್ ಅಥವಾ ಬೇರೆ ಬೇರೆ ಕಾನೂನುಗಳಿರುತ್ತೆ. ಈ ಕಾನೂನಿನ ಬಗ್ಗೆ ನಿಮಗೆ ಅಗಾಧವಾದ ನಾಲೆಡ್ಜ್ ಅಥವಾ ಏನು ನಾವು ಹೇಳ್ತೀವಿ ಜ್ಞಾನವನ್ನು ಹೊಂದಿರಬೇಕಾಗುತ್ತೆ. ಈ CS ಮಾಡಿದ್ರು ನೀವು ಕಂಪನಿಯಲ್ಲಿ ಕಂಪನಿ ಕಾರ್ಯದರ್ಶಿಯಾಗಿ, ಕಾನೂನು ಸಲಹೆಗಾರರಾಗಿ, ಮುಖ್ಯ ಆಡಳಿತ ಅಧಿಕಾರಿಯಾಗಿ ನೀವು ಕಾರ್ಯವನ್ನು ನಿರ್ವಹಿಸಬಹುದು. ಹಾಗೆಯೇ CMA ಕೋರ್ಸಲ್ಲೂ ಕೂಡ ನೀವು ಕಾಸ್ಟ್ ಅಕೌಂಟೆಂಟ್ ಆಗಿಯೂ ನೀವು ಕಾರ್ಯನಿರ್ವಹಿಸಬಹುದು ಅಥವಾ ಮುಖ್ಯ ಹಣಕಾಸು ಅಧಿಕಾರಿಯಾಗಿಯೂ ಕೂಡ ನೀವು ಕಂಪನಿಯಲ್ಲಿ ಕಾರ್ಯನಿರ್ವಹಿಸಬಹುದು. ಈ ಮೂರು ಕೋರ್ಸ್ಗಳಿಗೆ ಅದರದ್ದೇ ಆದಂತಹ ಬೇಡಿಕೆ ಮಾರುಕಟ್ಟೆಯಲ್ಲಿ ಇದೆ ಹಾಗೂ ಈ ಮೂರು ಕೋರ್ಸ್ಗಳು ವಿಭಿನ್ನವಾಗಿದೆ. ನೀವು ನಿಮಗೆ ಅಕೌಂಟ್ಸ್ ಅಥವಾ ಏನು ತೆರಿಗೆ ಮತ್ತು ಹಣಕಾಸು ವಿಷಯದಲ್ಲಿ ನಿಮಗೆ ತುಂಬಾನೇ ಆಸಕ್ತಿ ಇದ್ದರೆ ಚಾರ್ಟರ್ಡ್ ಅಕೌಂಟೆಂಟ್ ಕೋರ್ಸ್ನ ನೀವು ಮಾಡಬಹುದು. ನಿಮಗೆ ಕಂಪನಿಯ ಕಾನೂನುಗಳು, ಬಿಸ್ನೆಸ್ ಲಾ, ಕಂಪನಿ ಲಾ ಈ ಥರ ಕಾನೂನುಗಳ ಬಗ್ಗೆ ನಿಮಗೆ ತುಂಬ ಆಸಕ್ತಿ ಇದ್ದರೆ ನೀವು ಕಂಪನಿ ಸೆಕ್ರೆಟರಿ ಕೋರ್ಸ್ನ ತಗೊಳ್ಬಹುದು. ಹಾಗೆಯೇ ನಿಮಗೆ ಕಾಸ್ಟ್ ಅಥವಾ ಮ್ಯಾನೇಜ್ಮೆಂಟ್ ಅಕೌಂಟಿಂಗ್, ಕಂಪನಿಯ ಹಣಕಾಸು ವ್ಯವಹಾರಗಳ ಬಗ್ಗೆ ನಿಮಗೆ ಏನಾದರೂ ಆಸಕ್ತಿ ಇದ್ದರೆ ನೀವು ಕಾಸ್ಟ್ ಮತ್ತು ಮ್ಯಾನೇಜ್ಮೆಂಟ್ ಅಕೌಂಟೆಂಟ್ ಕೋರ್ಸ್ನ ತಗೊಳ್ಬಹುದಾಗಿದೆ. ಹಾಗೆಯೇ ಇನ್ನೊಂದು ಪ್ರಮುಖವಾಗಿ ಅಂತಿಮವಾಗಿ ನಾನು ಹೇಳ್ತೇನೆ, ಈ ಮೂರೂ ಕೋರ್ಸ್ಗಳು ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಇದು ವಾಣಿಜ್ಯೇತರ ವಿದ್ಯಾರ್ಥಿಗಳು ಕೂಡ ಈ ಕೋರ್ಸ್ನ ತಗೊಳ್ಬಹುದಾಗಿದೆ. ನೀವು ವಾಣಿಜ್ಯ ವಿದ್ಯಾರ್ಥಿ ಆಗಿದ್ರೆ ನೀವು ಶೇಕಡ 55ರಷ್ಟು ಅಂಕಗಳನ್ನು ಪಡೆದ್ರೆ ನೀವು ಈ ಒಂದು CA ಕೋರ್ಸ್ಗೆ ಏನು ಅರ್ಹತೆಯನ್ನು ಪಡಿತೀರಾ. ಹಾಗೆಯೇ ನೀವು ವಾಣಿಜ್ಯೇತರ ವಿದ್ಯಾರ್ಥಿಯಾಗಿ ಏನಾದರೂ ಈ ಕೋರ್ಸ್ಗಳನ್ನ ತಗೊಳ್ತಾ ಇದ್ರೆ ನೀವು ಕನಿಷ್ಠ ಶೇಕಡ 60ರಷ್ಟು ಅಂಕಗಳನ್ನು ಪಡೆದಿರಬೇಕಾಗುತ್ತೆ. ಇದು ಈ ಮೂರು ಕೋರ್ಸ್ಗಳ ಬಗ್ಗೆ ನಾನು ಅಲ್ಪ ಮಾಹಿತಿಯನ್ನು ನೀಡಿದ್ದೇನೆ. ಇದರಿಂದ ನಿಮಗೆ ಮುಂದೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ಇದ್ದೇನೆ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟದಕ್ಕೆ ಆಕಾಶವಾಣಿ ಭದ್ರಾವತಿ ಹಾಗೂ PES ಸಂಸ್ಥೆಯ ಪ್ರಾಂಶುಪಾಲರು ಮತ್ತು ಆಡಳಿತ ವರ್ಗಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಇದುವರೆಗೂ ವಾಣಿಜ್ಯ ವಿದ್ಯಾರ್ಥಿಗಳಿಗೆ ವೃತ್ತಿಪರ ಕೋರ್ಸುಗಳು ಈ ಕುರಿತು ಮಾಹಿತಿಯನ್ನು ನೀಡಿದವರು ಪಿ.ಇ.ಎಸ್. ಸಂಸ್ಥೆಯ ಕಾಮರ್ಸ್ ಮತ್ತು ಮ್ಯಾನೇಜ್ಮೆಂಟ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಅಭಿಷೇಕ್ ಎಸ್ ಅವರು.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.